ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಯುವ ಭಾರತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ದಸರಾ ಕ್ರೀಡಾಕೂಟ ಮಂಡ್ಯದಲ್ಲಿ ನಡೆಯಿತು. ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ದಸರಾ ಕ್ರೀಡಾಕೂಟವನ್ನು ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ರವರು ಸೇರಿದಂತೆ ಅಧಿಕಾರಿಗಳು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನಂದಿನಿ, ಡಿಡಿಪಿಐ ಲೋಕೇಶ್ ಜಿಎ, ಮಹಾದೇವು ಡಿಟಿಒ, ಮೇರಾ ಯುವ ಭಾರತ್ ಶ್ರುತಿರವರು ಉಪಸ್ಥಿತರಿದ್ದರು.
ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ.
ಅಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಎಲ್ಲ ಗಣ್ಯರು ಕೈ ಜೋಡಿಸಿ ಒಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ತಾ, ಇದೀಗ ವಿದ್ಯುಕ್ತವಾಗಿ ಉದ್ಘಾಟನೆ ಆಗಿದೆ. ಒಬ್ಬ ಪ್ಲೇಯರ್ ಬನ್ನಿ ಮಗು.
ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯಲ್ಲಿ ಭಾಗವಹಿಸಿರುವಂತ ಜಿಲ್ಲಾ ಪಂಚಾಯತ್ ಸಿಇಒ ಶ್ರೀಮತಿ ನಂದಿನಿ ಮೇಡಮ್ ಅವರೇ ಹಾಗೂ ಕುತ್ಕೊಳ್ಳಿ ಕುತ್ಕೊಳ್ಳಿ ಎಲ್ಲರೂ ಕೂರಿ, ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರೇ ಹಾಗೂ ಡಿ ಡಿ ಪಿ ಅವರೇ ಮತ್ತು ಓಂ ಪ್ರಕಾಶ್ ಅವರೇ, ಶ್ರುತಿ ಅವರೇ, ಮಹಾದೇವರವರೇ ಮತ್ತು ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ವಿಶೇಷವಾಗಿ ದಿನ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸಲಿಕ್ಕೆ ಬಹಳ ಕಾತುರದಿಂದ, ಬಹಳ ಆಸಕ್ತಿಯಿಂದ ತಾವೆಲ್ಲ ಬಂದಿದ್ದೀರಾ. ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಕ್ರೀಡೆ ಅನ್ನುವಂಥದ್ದು ಮನುಷ್ಯನ ಬದುಕಿನಲ್ಲಿ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಚಟುವಟಿಕೆ. ನಾವೆಲ್ಲರೂ ಕೂಡ ಒಂದು ಜೀವನ ಕ್ರಮವನ್ನ ಸರಿಯಾಗಿ ಇಟ್ಕೊಳ್ಬೇಕು ಅಂದ್ರೆ, ಜೀವನ ಶೈಲಿ ಉತ್ತಮವಾಗಿರ್ಬೇಕಂದ್ರೆ ಅದಕ್ಕೆ ಕ್ರೀಡೆ ಬಹಳಷ್ಟು ನಮಗೆ ಸಹಕಾರಿಯನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರಾಗಲಿಕ್ಕೆ ಕ್ರೀಡೆ ಬಹಳ ಅವಶ್ಯಕವಾಗಿರುವ ಹಿನ್ನೆಲೆಯಲ್ಲಿ ನಮ್ದು ಮನಸ್ಸು ಸರಿ ಇರ್ಬೇಕಂದ್ರೆ ದೇಹನೂ ಕೂಡ ಸರಿ ಇರ್ಬೇಕಾಗತ್ತೆ. ದೈಹಿಕವಾದಂಥ ಚಟುವಟಿಕೆಗಳಲ್ಲಿ ಯಾರ್ಯಾರಿಗೆ ನಿಮ್ಗೆ ಆಸಕ್ತಿ ಇದೆ, ಯಾವ್ಯಾವ ಸ್ಪೋರ್ಟ್ಸ್ ಅಲ್ಲಿ ಅದನ್ನ ರೂಢಿಸ್ಕೊಳ್ಬೇಕು. ಸೊ ನಿನ್ನೆ ತಾನೇ ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನ ಆ, ಆಚರಣೆ ಮಾಡಿದ್ದೇವೆ. ಅದು ಕೂಡ ತಮಗೆಲ್ಲ ಗೊತ್ತಿದೆ. ವಿಶೇಷವಾಗಿ ಕ್ರೀಡೆಯಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಗೆದ್ದೇ ಗೆಲ್ತೀವಿ ಅನ್ನುವಂತ ಆಶಾ ಭಾವನೆಯನ್ನು ಇಟ್ಕೊಂಡು ಭಾಗವಹಿಸ್ತಕ್ಕಂಥದ್ದು ಸಹಜ. ಆದ್ರೆ ಇಲ್ಲಿ ಗೆಲುವಿಗಿಂತ ಭಾಗವಹಿಸಲಿಕ್ಕೆ ಬಹಳ ಮುಖ್ಯ.
ಕ್ರೀಡೆಯಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಆ ಕ್ರೀಡಾ ಮೌಲ್ಯಗಳನ್ನ ನಾವೆಲ್ಲರೂ ಪಾಲಿಸುವಂತ ಸಂದರ್ಭದಲ್ಲಿ ನಮ್ಮಲ್ಲೂ ಕೂಡ ಜೀವನದ ಮೌಲ್ಯಗಳಿಗೆ ಬದ್ಧರಾಗ್ತೇವೆ. ಪ್ರತಿಯೊಂದು ಕ್ರೀಡೆಯಲ್ಲೂ ಕೂಡ ಅದರದೇ ಆದಂತಹ ಒಂದು ಮೌಲ್ಯ ಇರುತ್ತೆ, ಅದರದೇ ಆದಂತಹ ಒಂದು ನಿಯಮ ಇರುತ್ತೆ, ಅದರದೇ ಆದಂತಹ ಒಂದು ಬದ್ಧತೆ ಇರುತ್ತೆ. ಆ ಬದ್ಧತೆ ಮತ್ತೆ ನಿಯಮ ಮತ್ತೆ ಮೌಲ್ಯಕ್ಕೆ ಅನುಗುಣವಾಗಿ ನಾವು ಕ್ರೀಡೆಯಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ನಾವು ಜೀವನದ ಕ್ರಮವನ್ನು ಕೂಡ ನಾವು ಪಾಲಿಸ್ತೇವೆ. ಹಾಗಾಗಿ ಒಂದು ಸಂಘಟನೆಯನ್ನ ಮಾಡ್ಲಿಕ್ಕೆ ಎಲ್ಲರ ಜೊತೆ ಸೇರಿ ಕ್ರೀಡೆಯಲ್ಲಿ ಭಾಗವಹಿಸುವಂತ ಸಂದರ್ಭದಲ್ಲಿ ನಮ್ಗೆಲ್ಲೋ ಒಂದ್ ಕಡೆ ಸಕ್ರಿಯವಾದಂತ ಏನು ಆಕ್ಟಿವ್ ಪಾರ್ಟಿಸಿಪೇಷನ್ ಅಂತ ಕರಿತೇವೆ, ಅದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈಗಾಗಲೇ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ತಾವೆಲ್ಲ ಬಂದಿದ್ದೀರಾ. ಈ ಒಂದು ಸ್ಪರ್ಧೆಯಲ್ಲಿ ಯಶಸ್ಸಿನ ಕಾಣ್ಲಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ಅತಿಥಿ ಗಣ್ಯರು ಕೈ ಜೋಡಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಚಪ್ಪಾಳೆ ತಟ್ಟುವುದರ ಮೂಲಕ ಕ್ರೀಡಾ ಜ್ಯೋತಿಯನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಸರಾ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದ ಕ್ರೀಡಾ ಜ್ಯೋತಿ ಇದೀಗ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ಅತಿಥಿ ಗಣ್ಯರು ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡಿ ಈ ಒಂದು ಕ್ರೀಡಾಕೂಟಕ್ಕೆ ವಿದ್ಯುಕ್ತವಾದ
ಭಾಗವಹಿಸುತ್ತಿರುವ ಕ್ರೀಡಾಪಟುಗಳಾದ ನಾವು ಕ್ರೀಡಾ ಮನೋಭಾವದಿಂದ ಕ್ರೀಡೆಯ ಉನ್ನತಿಗೋಸ್ಕರ ಸ್ಪರ್ಧಿಸುತ್ತೇವೆಂದು ತೀರ್ಪುಗಾರರು ನೀಡುವ ತೀರ್ಪಿಗೆ ಬದ್ಧರಾಗಿ ಕ್ರೀಡಾಕೂಟವು ಯಶಸ್ವಿಯಾಗಿ ನಡೆಯಲು ಸಹಕರಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಬಹಳಷ್ಟು ಸಲ ಎದ್ದು ನಿಂತ್ಕೊಂಡು ಕೂತ್ಕೊಂಡು ಸರ್ಕಸ್ ಮಾಡ್ತಾ ಇದ್ದೀರಾ, ಬಟ್ ಜಾಸ್ತಿ ಹೊತ್ತು ನಿಮಗೆ ಮಾತಾಡಿಸಿ ಬೋರ್ ಮಾಡ್ಸಲ್ಲ. ಒಂದ್ ಎರಡೇ ಎರಡು ಅಂಶ ಹೇಳ್ತೀನಿ. ಯಾಕೆ ಅಂತಂದ್ರೆ ನಿಮ್ಮನ್ನ ನೋಡ್ತಾ ಇದ್ರೆ ನನಗೂ ಕೂಡ ನನ್ನ ಶಾಲಾ ದಿನಗಳು, ಕಾಲೇಜ್ ದಿನಗಳು ನೆನಪು ಬರ್ತಾ ಇದೆ. ನಾವು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಭಾಗವಹಿಸಿ ಕ್ರೀಡೆಯಿಂದ ಬಹಳಷ್ಟು ನನ್ನ ಜೀವನದಲ್ಲಿ ಕೂಡ ಹಾಗೂ ವೃತ್ತಿಯಲ್ಲಿ ಕೂಡ ನನಗೆ ಬಹಳಷ್ಟು ಅನುಕೂಲ ಆಗಿದೆ. ಮೊದಲನೇ ಅಂಶ ನಾವ್ ಏನ್ ಕಲಿಬೋದು, ನೀವೆಲ್ಲರೂ ಏನ್ ಪಾಲಿಸ್ಬೋದು ಅಂತಂದ್ರೆ, ಕ್ರೀಡೆಯಲ್ಲಿ ಸೋಲು ಗೆಲುವು ಇಬ್ರು ಎರಡು ಟೀಮ್ಗಳಲ್ಲಿ ಯಾರಾದ್ರೂ ಒಬ್ರು ಸೋಲ್ಲೇಬೇಕು, ಒಬ್ರು ಗೆಲ್ಲೇಬೇಕು. ಆದ್ರೆ ಆ ಸೋಲ್ ಬರೀ ಮುಖ್ಯ ಆಗೋದಿಲ್ಲ, ನಾವು ಯಾವ ರೀತಿ ಅದರಲ್ಲಿ ಭಾಗವಹಿಸಿದೀವಿ ಅನ್ನೋದು ತುಂಬಾನೇ ಮುಖ್ಯ. ಹಾಗಾಗಿ ಸೋಲಿಂದ ಕಲಿಯುವಂತ ಪಾಠಗಳು ತುಂಬಾ ಜಾಸ್ತಿ ಇರುತ್ತೆ. ಅದನ್ನ ಚಾಲೆಂಜ್ ಆಗಿ ತಿಳ್ಕೊಂಡು ಮುಂದೆ ಇನ್ನೂ ಯಶಸ್ಸು ಸಾಧಿಸ್ಲಿಕ್ಕೆ ಬಹಳಷ್ಟು ಅವಕಾಶಗಳಿರುತ್ತೆ. ಹಾಗಾಗಿ ಕ್ರೀಡಾ ಮನೋಭಾವನೆಯಿಂದ ಏನ್ ನೀವು ಇವತ್ತು ಆ, ಭಾಷೆ ತಗೊಂಡಿದ್ದೀರಿ ಎಲ್ಲರೂ ಕೂಡ, ಸೊ ಪ್ರತಿಜ್ಞೆ ಮಾಡಿದ್ದು ಕೇವಲ ಇವತ್ತಿನ ದಿನಕ್ಕೆ ಮಾತ್ರ ಅಲ್ಲ, ಪ್ರತಿ ದಿನಕ್ಕೂ ಕೂಡ ಸೋಲಿಂದ ಗೆಲುವಿಂದ ಎರಡರಿಂದಲೂ ತುಂಬಾ ಚೆನ್ನಾಗಿ ಕಲಿಬೇಕಾಗುತ್ತೆ. ಇನ್ನೊಂದು ಮುಖ್ಯ ಅಂಶ ಅಂದ್ರೆ, ನಿಮ್ಗೆಲ್ಲ ಇವಾಗ ಇಂಡಿವಿಜುವಲ್ ಇವೆಂಟ್ಸ್ ಇದೆ, ಗ್ರೂಪ್ ಇವೆಂಟ್ಸ್ ಇದೆ ಅಲ್ವಾ? ಗ್ರೂಪ್ ಗೇಮ್ಸ್, ಇಂಡಿವಿಜುವಲ್ ಗೇಮ್ಸ್ ಎರಡು ಇರುತ್ತೆ. ಇಂಡಿವಿಜುವಲ್ ಗೇಮ್ ಅಲ್ಲಿ ನಿಮ್ ಪ್ರಯತ್ನ, ನಿಮ್ ಶ್ರಮ, ನಿಮ್ ಎಫರ್ಟ್ ಡಿಪೆಂಡ್ ಆಗಿರುತ್ತೆ. ನೀವು ವಿನ್ ಆಗೋದು ಬೇರೆ ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ. ಆದ್ರೆ ಗ್ರೂಪ್ ಗೇಮ್ಸ್ ಅಲ್ಲಿ ನಿಮ್ಮ ಟೀಮ್ ಪ್ರತಿ ಮೆಂಬರು ಕೂಡ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ ಆಟ ಆಡ್ತಾರೆ ಅನ್ನೋದ್ರ ಮೇಲೆ ನಿಮ್ಮ ಒಂದು ಸೋಲು ಗೆಲುವು ನಿರ್ಧಾರ ಆಗಿರುತ್ತೆ. ಸೊ ಹಾಗಾಗಿ ಒಂದು ಟೀಮ್, ಒಂದು ಗುಂಪಾಗಿ ಕೆಲಸ ಮಾಡುವಂತ ಮನೋಭಾವನೆಯನ್ನ ಕೂಡ ನಾವು ಸ್ಪೋರ್ಟ್ಸ್ ಇಂದ ತುಂಬಾ ಚೆನ್ನಾಗಿ ಕಲಿಬಹುದು. ಯಾರ್ಯಾರು ಗ್ರೂಪ್ ಗೇಮ್ಸ್ ಆಡ್ತಾರೆ ಅವರೆಲ್ಲರೂ ಕೂಡ ಒಳ್ಳೆ ಟೀಮ್ ಲೀಡರ್ಸ್ ಆಗ್ತಾರೆ. ತಂಡವನ್ನ ನಿಭಾಯಿಸ್ಕೊಳ್ಳುವಂಥದ್ದು, ಯಾರಲ್ಲಿ ಯಾವ ಶಕ್ತಿ ಇದೆ ಅಂತ ಗುರುತಿಸಿ ಅವರಲ್ಲಿ ಆ ಶಕ್ತಿಯನ್ನ ಹೊರಗಡೆ ತಂದಾಗ ಮಾತ್ರ ಆ ಟೀಮು ವಿಜಯ ವಿಜಯವನ್ನ ಸಾಧನೆ ಮಾಡ್ಲಿಕ್ಕೆ ಆಗುತ್ತೆ. ಉದಾಹರಣೆಗೆ ಒಂದು ಟೀಮಲ್ಲಿ ಕ್ಯಾಪ್ಟನ್ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೋದು, ಆದ್ರೆ ಯಾರೋ ಒಬ್ರು ಸರ್ವಿಸ್ ಮಾಡೋರು ಸರಿಗಿಲ್ಲ, ಒಬ್ರು ಪಾಸ್ ಮಾಡೋರು ಸರಿ ಇಲ್ಲ ಬಾಲ್ ಅಂದಾಗ ಆ ಟೀಮ್ ಫೇಲ್ ಆಗುತ್ತೆ. ಹಾಗಾಗಿ ಯಾರದೇ ಒಂದು ಕಾಂಟ್ರಿಬ್ಯೂಷನ್ ಒಬ್ರದ್ದು ಜಾಸ್ತಿ ಒಬ್ರದ್ದು ಕಡಿಮೆ ಅನ್ನುವಂಥದ್ದಿಲ್ಲ, ಪ್ರತಿಯೊಬ್ಬರು ಕಾಂಟ್ರಿಬ್ಯೂಷನ್ ಆ ಟೈಮಲ್ಲಿ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆ ತಂಡವಾಗಿ ಯಾವ ರೀತಿ ಕೆಲಸ ಮಾಡ್ಬೋದು ಅನ್ನುವಂಥದ್ದು ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗೆ ಖಂಡಿತವಾಗ್ಲೂ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇದ್ದೇ ಇರುತ್ತೆ. ಅದನ್ನ ನಮ್ಮ ಜೀವನದಲ್ಲಿ ಕೂಡ ನಾವು ಅಳವಡಿಸ್ಕೊಳ್ಳೋಕೆ ಬಹಳಷ್ಟು ಅವಕಾಶ ಇರುತ್ತೆ. ಅದನ್ನ ಖಂಡಿತವಾಗ್ಲೂ ನಾವೆಲ್ಲ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ನಿಮ್ಮೆಲ್ಲರಿಗೂ ಆಲ್ the best. ಒಂದ್ಸತಿ ಎಲ್ಲರೂ ಹೇಳಿ ನೋಡೋಣ, ಆಲ್ the best.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.